ನಮಸ್ತೆ ಎಲ್ಲರಿಗೂ, welcome to All in One at Skandakrupa. ಇವತ್ತು ಒತ್ತು ಶಾವಿಗೆ ಒಂದು ವಿಡಿಯೋವನ್ನು ಹಾಕ್ತಾಯಿದ್ದೀನಿ. ಒತ್ತು ಶಾವಿಗೆ, ಅಕ್ಕಿಯಿಂದ ಮಾಡುವಂಥ ಒತ್ತು ಶಾವಿಗೆ, ಒತ್ತು ಶಾವಿಗೆ ಚಿತ್ರಾನ್ನ, ಒತ್ತು ಶಾವಿಗೆ ಮಾವಿನ ಹಣ್ಣಿನ ಸೀಕರಣೆ, ಹಾಗೆಯೇ ಬಾಳೆಹಣ್ಣಿನ ರಸಾಯನ, ಮತ್ತು ಎಣ್ಣೆ ಉಪ್ಪಿನಕಾಯಿ, ಹೀಗೆ ಒತ್ತು ಶಾವಿಗೆಯನ್ನು ಅವರವ್ರದ್ದು ಇಷ್ಟಕ್ಕೆ ಅನುಸಾರವಾಗಿ ಅವರು ಹೇಗೆ ಬೇಕೋ ಹಾಗೆ ಮಾಡ್ಕೊಂಡು ತಿಂತಾರೆ. ಸೊ ನಮ್ಮನೇಲಿ ಸಾಧಾರಣವಾಗಿ ಎಣ್ಣೆ ಉಪ್ಪಿನಕಾಯಿ, ಚಿತ್ರಾನ್ನ, ಮಾವಿನ ಹಣ್ಣಿನ ರಸಾಯನ, ಇಲ್ಲಾಂದರೆ ಕಾಯಿ ಹಾಲು, ಮತ್ತು ಮಜ್ಜಿಗೆ ಹುಳಿಯೊಟ್ಟಿಗೂ ಕೂಡ ತಿಂತಾರೆ. ಇಲ್ಲಿ ನಾನು 4 ಲೋಟ ಅಕ್ಕಿಯನ್ನು ತೊಗೊಂಡಿದ್ದೀನಿ. ರಾತ್ರಿ ಚೆನ್ನಾಗಿ ತೊಳೆದು 4 ಲೋಟ ಅಕ್ಕಿಗೆ 5 ಲೋಟ ನೀರನ್ನು ಹಾಕ್ಕೊಳ್ಬೇಕು. ಹಾಗೆ 1 ಲೋಟ ಗಟ್ಟಿ ಅವಲಕ್ಕಿಯನ್ನು ನೆನೆಸ್ಬೇಕು. ಸೊ 5 ಲೋಟ ನೀರು ಅದೇ ನೀರಲ್ಲಿ ರುಬ್ಬಬೇಕು, ಹಾಗೆ ಅದೇ ನೀರಲ್ಲಿ ಸ್ಟಿರ್ ಮಾಡಬೇಕು. ರುಬ್ಬಿದಂತಹ ಮಿಶ್ರಣವನ್ನು ಸ್ಟಿರ್ ಮಾಡಬೇಕು. ಎಕ್ಸ್ಟ್ರಾ ನೀರನ್ನು ಯೂಸ್ ಮಾಡೋ ಹಾಗೆ ಇಲ್ಲ. ಸೊ ಇದು 1 ಲೋಟ ಅವಲಕ್ಕಿ, 4 ಲೋಟ ಅಕ್ಕಿ. ಇದನ್ನು ನುಣ್ಣಗೆ ರುಬ್ಕೊಂಡು ಬರಬೇಕು. ಸೊ ಅವಲಕ್ಕಿ ಅಕ್ಕಿ ಎರಡನ್ನೂ ಒಟ್ಟಿಗೆ ಹಾಕಿ ನುಣ್ಣಗೆ ರುಬ್ಕೊಂಡು ಬರಬೇಕು. ಸೊ ನುಣ್ಣಗೆ ರುಬ್ಬಿ ಆದ ನಂತರ ಅಕ್ಕಿ ನೆನೆಸಿಟ್ಟಂತಹ ನೀರು, 5 ಲೋಟ ನೀರನ್ನು, 4 ಲೋಟಕ್ಕೆ 1 ಲೋಟ ಎಕ್ಸ್ಟ್ರಾ ನೀರು. ಸೊ ಅದೇ ನೀರನ್ನು ಹಾಕ್ಕೊಂಡು ಅದನ್ನು ಸ್ಟಿರ್ ಮಾಡಬೇಕು. ಅದನ್ನು ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡಬೇಕು. ಇಲ್ಲ ಅಂತ ಹೇಳಿದರೆ ತಳ ಹಿಡಿಯುತ್ತೆ, ಅಡಿ ಹಿಡಿಯುತ್ತೆ ಅಂತ ಹೇಳ್ತಾರಲ್ಲ ಹಾಗೆ. ಒಂದು 15ರಿಂದ 20 ನಿಮಿಷ ಆಗತ್ತದು. ಸೊ ಹಾಗೆ ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ತಾ ಬಂದಾಗ ಹಿಟ್ಟು ಗಟ್ಟಿ ಆಗುತ್ತೆ. ಸೊ ಗಟ್ಟಿ ಆದಾಗ ಅದನ್ನು ಉಂಡೆ ಉಂಡೆ ಕಟ್ಟಿ ಪುನಃ ಹಬೆಯಲ್ಲಿ ಬೇಯಿಸಬೇಕು. ಕೆಲವರು ಹೀಗೆ ಉಂಡೆ ಉಂಡೆ ಅಂದರೆ ಮುದ್ದೆ ಮಾಡಿದ ನಂತರ ಹಾಗೇ ಒತ್ತುತ್ತಾರೆ, ಹಾಗೇ ಒತ್ತಿ ಹಾಗೇ ತಿಂತಾರೆ. ಅದು ಅಂಟಂಟಿರುತ್ತೆ, ಬಿಡಿ ಬಿಡಿ ಬರೋದಿಲ್ಲ. ಇಲ್ಲ ಅಂದರೆ ಹಾಗೇ ಒತ್ತಿ ಅದನ್ನು ಪುನಃ ನೀವು ಇಡ್ಲಿ ತಟ್ಟೆಯಲ್ಲಿ ಕೂಡ ಬೇಯಿಸ್ಕೊಂಡ್ರು ಚೆನ್ನಾಗಿರುತ್ತೆ. ಸೊ ಈಗ ಇದನ್ನು ಕಂಟಿನ್ಯೂಸ್ ಆಗಿ ಒಂದು 20 ನಿಮಿಷ ಸ್ಟಿರ್ ಮಾಡಬೇಕು. ಅಂದರೆ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಅದು ಅಡಿ ಹಿಡಿದ್ಬಿಡುತ್ತೆ, ಇಲ್ಲ ಗಂಟು ಗಂಟಾಗುತ್ತೆ. ಸೊ ಹಾಗಾಗಿ ನಿಮಗೆ ಒಂದು 15 ನಿಮಿಷ ಆದಾಗ ನಿಮಗೆ ಗೊತ್ತಾಗುತ್ತೆ ಅದು ಗಟ್ಟಿಯಾಗುವಂಥದ್ದು. ಸೈಡಿಂದ ಎಲ್ಲ ಪಾತ್ರೆ ಎಲ್ಲ ತಳ ಬಿಟ್ಟು ಸೈಡ್ ಬಿಟ್ಕೊಂಡು ಬರುತ್ತೆ. ಬಿಟ್ಕೊಂಡ್ಬಂದು ಅದು ಮುದ್ದೆಯ ಒಂದು ಹದಕ್ಕೆ ಬರುತ್ತೆ. ಆಗ ನೀವು ಅದನ್ನು ಕೆಳಗಿಳಿಸಿ ಒಂದು ಸ್ವಲ್ಪ ತಣಿಲಿಕ್ಕೆ ಬಿಟ್ಟ ನಂತರ ಅದನ್ನು ಉಂಡೆ ಕಟ್ಕೊಂಡು ಬರ್ಬೋದು. ಸೊ ನಾನು ಸಂಡೇ ಸ್ಪೆಷಲ್ ಇದು ಒತ್ತು ಶಾವಿಗೆ. ಇದು ಸ್ವಲ್ಪ ಲೆಂತಿ ಪ್ರೊಸೀಜರ್, ಮಾಡೋದಕ್ಕೆ ಸ್ವಲ್ಪ ಕಷ್ಟ. ಬಟ್ ನಮ್ಮನೇಲಿ ಬೆಳಗ್ಗೆ ಒಂದು ಸರ್ತಿ ಮಾಡಿಬಿಟ್ರೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ 3 ಹೊತ್ತು ಅದೇ ಆಗುತ್ತೆ. ಒಂದು ಹೊತ್ತಿಗೆ ಚಿತ್ರಾನ್ನ, ಒಂದು ಹೊತ್ತಿಗೆ ಕಾಯಿ ಹಾಲು, ಮತ್ತು ಮಜ್ಜಿಗೆ ಹುಳಿ ಅಥವಾ ಅವಿಲ್ ಅಂತ ಮಾಡ್ತಾರೆ. ಎಲ್ಲ ತರಕಾರಿಯನ್ನು ಹಾಕಿ ಅವಿಲ್ ಅಂತ ಒಂದು ಹುಳಿ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ ಇದಕ್ಕೆ. ಹಾಗೆ ಬಾಳೆಹಣ್ಣಿನ ರಸಾಯನವು ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ಮಾವಿನ ಹಣ್ಣು, ಸೊ ಮಾವಿನ ಹಣ್ಣಿನ ರಸಾಯನವನ್ನು ಹೇಗೆ ಮಾಡೋದು ಅಂತ. ಸೊ ಹೀಗೆ ಎಲ್ಲ ಮಾವಿನ ಹಣ್ಣನ್ನು ಸಿಪ್ಪೆ ಬಿಡಿಸ್ಕೊಂಡು ಕಟ್ ಮಾಡಿ ತೊಗೊಳ್ಬೇಕು ಆ್ಯಕ್ಚುಲಿ, ಹುಳ ಇದೆಯಾ ಇಲ್ವಾ ಅಂತ ನೋಡಿ. ಬಟ್ ನಾವು ತಂದಿದ್ದಂಥ ಮಾವಿನ ಹಣ್ಣು ತುಂಬ ಚೆನ್ನಾಗಿತ್ತು, ಅದರಲ್ಲಿ ಹುಳ ಇರಲಿಲ್ಲ. ಹಾಗಾಗಿ ನಾನು ಹಾಗೆ ಸಿಪ್ಪೆ ತೆಗೆದು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಮತ್ತು ತೆಂಗಿನಕಾಯಿ ಹಾಲು. ಈ ರಸಾಯನಕ್ಕೆ ತೆಂಗಿನಕಾಯಿ ಹಾಲು ಹಾಕಿದ್ರೇ ರುಚಿ. ಸೊ ಈ ತೆಂಗಿನಕಾಯಿ ಹಾಲು ಅಂತ ಹೇಳಿದರೆ ಕೆಲವರು ತೆಂಗಿನಕಾಯಿನ ಹಾಗೆ ರುಬ್ಬಿ ಹಾಕ್ತಾರೆ, ನಾವು ತೆಂಗಿನಕಾಯಿನ ರುಬ್ಬಿ ಅದರಿಂದ ಹಾಲನ್ನು ತೆಗಿತೀವಿ. ಅಂದರೆ ಇದನ್ನು ಒಂದು 2-3 ಸತಿ ರುಬ್ಕೊಳ್ಬೇಕಾಗತ್ತೆ. ಸೀಗೆ ಒಮ್ಮೆ ಹಾಲು ತೆಗೆದು ಮತ್ತೆ ಪುನಃ ಅದನ್ನು ರುಬ್ಬಬೇಕು, ಹಾಗೆಯೇ ಒಂದು 2-3 ಸತಿ ಮಾಡ್ಕೋಬೇಕಾಗತ್ತೆ. ಸೊ ಹಾಗೆ ಮಾಡಿಕೊಂಡಾಗ ಹಾಲು ಬರುತ್ತೆ, ಗಟ್ಟಿ ಹಾಲು. ನಿಮಗೆ ಎಲ್ಲಿ ತನಕ ಅದು ಹಿಂಡಿದಾಗ ಫುಲ್ ನೀರು ನೀರಾಗೆ ಬರುತ್ತೆ. ಹಾಲಿದ್ದರೆ ಅದು ಬಿಳಿ ಬಿಳಿ ಬರುತ್ತಲ್ವ ತೆಂಗಿನಕಾಯ್ದು. ಸೊ ಲಾಸ್ಟಿಗೆ 2-3 ಸತಿ ಆಗುವಾಗ ಅದು ನೀರು ಥರನೇ ಬರುತ್ತೆ. ಸೊ ಅದನ್ನು ಕೂಡ ಈ ಮಾವಿನ ಹಣ್ಣಿನ ಸಿಪ್ಪೆ ಇರುತ್ತಲ್ಲ, ಅದರಲ್ಲೂ ಕೂಡ ಕೆಲವೊಂದಿಷ್ಟು ಮಾವಿನ ಹಣ್ಣಿನ ಅಂಶ ಇರುತ್ತಲ್ಲ, ಹಾಗಾಗಿ ಅದನ್ನು ಲಾಸ್ಟಿದ್ದು ನೀರಿನಲ್ಲಿ ತೊಳ್ಕೊಂಡು ಅದನ್ನು ಕೂಡ ಮಾವಿನ ಹಣ್ಣಿನ ರಸಾಯನಕ್ಕೆ ಸೇರಿಸ್ಕೊಳ್ಬೋದು. ಸೊ ಇದು ಲಾಸ್ಟ್ ನೀರು, ಮೂರನೇ ಸರ್ತಿನ ನಾಲ್ಕನೇ ಸರ್ತಿ ನೀರಿದು. ಸೊ ಅದನ್ನು ಸೋಸ್ಕೊಂಡು ನಾನು ಮಾವಿನ ಹಣ್ಣಿನ ಸಿಪ್ಪೆಯನ್ನು ಅದರಲ್ಲಿ ಹಿಚ್ಚಕ್ತಾ ಇದ್ದೀನಿ. ಸೊ ಹಾಗೆ ಇದಾದ ನಂತರ ಇಲ್ಲಿ ಸ್ವಲ್ಪ ನಾವು ಮಾಡಿರ್ತಕ್ಕಂತಹ ಮುದ್ದೆ ತಣ್ಣಗಾದ ನಂತರ ಅದನ್ನು ಹೀಗೆ ಉಂಡೆ ಕಟ್ಟಿ ಹಬೆಯಲ್ಲಿ ಬೇಯಿಸ್ಕೊಳ್ಬೇಕು. ಹಬೆಯಲ್ಲಿ ಒಂದು 20 ನಿಮಿಷ ಬೇಯಿಸ್ಕೊಳ್ಬೇಕು. ನಾನು ಇಲ್ಲಿ ದೊಡ್ಡ ಕುಕ್ಕರನ್ನು ಇಟ್ಟಿದ್ದೀನಿ. ದೊಡ್ಡ ಕುಕ್ಕರಿಗೆ ಸ್ವಲ್ಪ ನೀರು ಹಾಕಿ ಹಬೆಯಲ್ಲಿ ಬೇಯಿಸ್ಕೊಳ್ಬೇಕು. ಒಂದು 20 ನಿಮಿಷ ಇದು ಬೇಯಬೇಕು. ಹಾಗೆ ಬಿಸಿ ಬಿಸಿ ಇದ್ದಾಗಲೇ ಇದನ್ನು ಒತ್ತಬೇಕು. ಸೊ 20 ನಿಮಿಷ ಬೆಂದಾದ ನಂತರ ಇದನ್ನು ಬಿಸಿ ಬಿಸಿ ಒತ್ಕೊಳ್ಬೇಕು. ಅಂದರೆ ತಣ್ಣಗಾಗ್ಲಿಕ್ಕೆ ಬಿಟ್ಟರೆ ಮತ್ತೆ ಒತ್ತಲಿಕ್ಕೆ ಬರೋಲ್ಲ, ಗಟ್ಟಿಯಾಗುತ್ತೆ. ಹಾಗಾಗಿ ಬಿಸಿ ಬಿಸಿ ಇರುವಾಗಲೇ ಒತ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಹಾಗೆಯೇ ನಾನು ಇದ್ರ ಜೊತೆಗೆ ಚಿತ್ರಾನ್ನ ಕೂಡ ಮಾಡಿದ್ದೆ, ನಿಂಬೆಹಣ್ಣಿನ ಚಿತ್ರಾನ್ನ. ಸೊ ನಿಂಬೆಹಣ್ಣಿನ ಚಿತ್ರಾನ್ನ ಮಾಡೋದು ಕೂಡ ತುಂಬ ಸುಲಭ. ತೆಂಗಿನಕಾಯಿ ಒಂದಿದ್ದರೆ ಆಯಿತು. ಸೊ ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಒಂದು ಕರಿಬೇವಿನ ಸೊಪ್ಪು, ನೀವು ಬೇಕಾದರೆ ಕಡಲೆಕಾಯಿ ಬೀಜ ಮತ್ತು ಗೋಡಂಬಿಯನ್ನು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ನನಗೆ ಹಾಕ್ಲಿಕ್ಕೆ ಮರ್ತೋಯ್ತು, ಇಲ್ಲಾಂದರೆ ಅದು ಕೂಡ ರುಚಿಯಾಗಿರುತ್ತೆ. ಅರ್ಧ ಹೋಳು ನಿಂಬೆಹಣ್ಣು ಇಷ್ಟಿದ್ರೆ ಸಾಕು. ಮತ್ತು ಕೊತ್ತಂಬರಿ ಸೊಪ್ಪು. ಸೊ ಕೊತ್ತಂಬರಿ ಸೊಪ್ಪು ಇವಾಗ ರೇಟ್ ಜಾಸ್ತಿ ಆಗಿದೆ, ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪು ಇಲ್ಲಿ ತಂದಿಲ್ಲ ನಮ್ಮ ಮನೇಲಿ, ಹಾಗಾಗಿ ನಾನು ಹಾಕ್ತಾಯಿಲ್ಲ. ಸೊ ಸಾಸಿವೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಹಸಿಮೆಣಸು ಎಲ್ಲ ಒಗ್ಗರಣೆಗೆ ಹಾಕಿ ನಂತರ ತೆಂಗಿನಕಾಯಿ ಹಾಕಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊಳ್ಬೇಕು. ಚೂರು, ತುಂಬ ಅಲ್ಲ, ಸ್ವಲ್ಪ ಒಂದು ಅರ್ಧ ಸ್ಪೂನ್ನಷ್ಟು ಸಕ್ಕರೆಯನ್ನು ಹಾಕ್ಕೊಂಡು ಲಾಸ್ಟಿಗೆ ನಿಂಬೆಹಣ್ಣನ್ನು ಹಿಂಡ್ಕೊಳ್ಬೇಕು. ಅರಿಶಿಣ, ಚೂರು ಸಕ್ಕರೆ ಮತ್ತು ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡಿದರೆ ನಿಂಬೆಹಣ್ಣಿನ ಚಿತ್ರಾನ್ನ ರೆಡಿ ಆಯಿತು. ಇದು ಶಾವಿಗೆಗೆ ಚೆನ್ನಾಗಿರುತ್ತೆ. ಶಾವಿಗೆನ ಈ ಇದರಲ್ಲಿ ಕಲಿಸ್ಕೊಂಡ್ರೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ, ರುಚಿಯಾಗೂ ಇರುತ್ತೆ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ನಾನು ಶಾವಿಗೆಗೆ ಉಪ್ಪು ಹಾಕಿದ್ದೀನಿ, ಹಾಗಾಗಿ ಇಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ರಸಾಯನವು ಕೂಡ ರೆಡಿ ಆಯಿತು. ಹಾಗೆಯೇ ಚಿತ್ರಾನ್ನ.
ಶಾವಿಗೆಯನ್ನು ಒತ್ತಿ ಆದ ನಂತರ ಅದು ಸ್ವಲ್ಪ ತಣ್ಣಗಾದ ನಂತರ ಶಾವಿಗೆ, ಒತ್ತಿದಂಥ ಶಾವಿಗೆ ಬಿಸಿ ಬಿಸಿ ಕಲಸ್ಲಿಕ್ಕಾಗಲ್ಲ, ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ನಂತರ ಚಿತ್ರಾನ್ನದ ಇದರಲ್ಲಿ ಕಲಿಸ್ಕೊಂಡು ತಿಂದರೆ ರುಚಿಯಾಗಿರುತ್ತೆ. ಇದು ಶಾವಿಗೆ. ಆ್ಯಕ್ಚುಲಿ ಅಲ್ಲಿ ಕಾಲನ್ನು ಸ್ವಲ್ಪ ಕಾಲು ಒತ್ತಿ ಹಿಡ್ಕೊಳ್ಬೇಕು, ಇಲ್ಲಾಂದರೆ ಅದು ಜಾರತ್ತೆ. ಸ್ವಲ್ಪ ಎಣ್ಣೆಯನ್ನು ಹಾಕಿ ಹೀಗೆ ಒತ್ತುತ್ತಾ ಬಂದರೆ ಶಾವಿಗೆ ರೆಡಿ. ಸೊ ಇದನ್ನು ರವೆಯಲ್ಲೂ ಕೂಡ ಮಾಡ್ತಾರೆ ಶಾವಿಗೆ. ಅದು ಮುಸುರೆ ಅಲ್ಲ, ಇದು ಮುಸುರೆ. ನನ್ನ ಮಗಳಿಗೆ ಕಾಯಿ ಹಾಲು ಮತ್ತು ಈ ಶಾವಿಗೆ ಇಷ್ಟ. ಹಾಗೆಯೇ ಉಪವಾಸ ಇರೋರಿಗೆಲ್ಲ ರವೆ ಶಾವಿಗೆ ಚೆನ್ನಾಗಿರುತ್ತೆ. ಅದು ಕೂಡ ಇನ್ನೊಂದು ಸತಿ ಯಾವಾಗಾದರೂ ಮಾಡಿದಾಗ ಅದರ ವೀಡಿಯೋನ ಹಾಕ್ತೀನಿ. ಸೊ ಶಾವಿಗೆ, ರಸಾಯನ, ಚಿತ್ರಾನ್ನ ರೆಡಿ. ಸೊ ನೀವು ನಿಮ್ಮ ಮನೇಲಿ ಶಾವಿಗೆ ಜೊತೆ ಏನೆಲ್ಲ ಮಾಡ್ಕೊಂಡು ತಿಂತೀರಾ? ಇದು ಎಣ್ಣೆ ಉಪ್ಪಿನಕಾಯಿ. ಶಾವಿಗೆಗೆ ತೆಂಗಿನೆಣ್ಣೆ ಮತ್ತು ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ನಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.